ಇಂದು ಗುಡಿಬಂಡೆಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಭಾರತೀಯ ವೈದ್ಯಕೀಯ ಸಂಘ, ತಾಲ್ಲೂಕು ಸಾರ್ವಜನಿಕ ಆಸ್ಪತ್ರೆ, ಐಸಿಟಿಸಿ ಕೇಂದ್ರ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಹದಿಹರೆಯದ ಮಕ್ಕಳಿಗೆ ಆರೋಗ್ಯ ಶಿಕ್ಷಣ ಕಾರ್ಯಕ್ರಮ ಹಾಗೂ ತಂಬಾಕು ಮುಕ್ತ ಯುವ ಅಭಿಯಾನವನ್ನು ಏರ್ಪಡಿಸಲಾಗಿತ್ತು.
ಮಲಗಬೇಕಾಗಿರೋದು ಎಷ್ಟು ಗಂಟೆಗೆ? 9 ಗಂಟೆಗೆ. 8 ಅವರ್ಸ್ ಬೇಕು ತಾನೆ? Minimum 8 hours sleep is required. ಆಗ್ತಾನೆ ಹುಟ್ಟಿರ್ತಕ್ಕಂಥ
ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ಗುಡಿಬಂಡೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಇಂದಿನ ಹದಿಹರೆಯದ ಮಕ್ಕಳು ಅನುಸರಿಸಬೇಕಾದ ಹಾಗೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಹಲವಾರು ಪದ್ಧತಿಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು ಹಾಗೂ ಜೀವನದಲ್ಲಿ ಹದಿಹರೆಯದ ಪ್ರಾಮುಖ್ಯತೆಯ ಬಗ್ಗೆ ಸಹ ತಿಳಿಸಿದರು.
ಪೀರ್ ಪ್ರೆಷರ್ ಅಂದ್ರೆ it is only because of peer pressure we are smoking. Smoking ಯಾರೋ ಅಲ್ಲು ಅರ್ಜುನ್ ಹಂಗ್ ಇಟ್ಕೊಂಡು ಹಿಂಗ್ ಅಂತಿರ್ತಾನೆ, ಅದೇ ಸ್ಟೈಲ್. ನಾನು ಅದೇ ಹೇಳಿದ್ದು, ನಮ್ ಹೀರೋಗಳು ಅವ್ರಾಗ್ಬಾರ್ದು, they are entertainers. ನೋಡ್ಬೇಕು ಪುಷ್ಪ ಸಿನಿಮಾ, ನೋಡ್ಬಾರ್ದು ಅಂತಿಲ್ಲ. ಎಲ್ಲಿವರೆಗೂ ಅದನ್ನ ನೆನ್ಪಿಟ್ಕೋಬೇಕು ಅಷ್ಟೇ. ಅವನ್ ತರ ನಾನ್ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ನು ನಿಜವಾಗ್ಲೂ ಮಾಡ್ತಿರೋದಿಲ್ಲ. 6%ದಷ್ಟು ರೈತರು ಮಾತ್ರ ತಂಬಾಕನ್ನ ಬೆಳೀತಾ ಇದ್ದಾರೆ. ಇನ್ನೊಂದು 10 ವರ್ಷ ಅಥವಾ 20 ವರ್ಷ ಹೋದ್ಮೇಲೆ ಆ 6% 0.6%ಗೂ ಬರ್ಬೋದು. ತುಂಬಾ ಕಡಿಮೆ ಬೆಳೀತಾ ಇದ್ದಾರೆ. ಕಂಪನಿಗಳ ಮೇಲೂ ಸಹಿತ ಬಹಳಷ್ಟು ಹೇರಿಕೆಯನ್ನ ಮಾಡ್ತಾ ಇದೆ ಸರ್ಕಾರ. ಏನ್ ಹೇರಿಕೆ ಮಾಡ್ತಾ ಇದೆ? ನೀನು ಬೀಡಿ ಸಿಗರೇಟ್ ಅನ್ನ ಸಪ್ಲೈ ಮಾಡೋದಾದ್ರೆ, ಮಾರೋದಾದ್ರೆ ಒಂದು ಫುಲ್ ಪ್ಯಾಕೆಟ್ ಮಾರಬೇಕು, ಸಿಂಗಲ್ ಸಿಂಗಲ್ ಆಗಿ ಮಾರಂಗಿಲ್ಲ. ಅದೊಂದು ರೂಲು, ಅದಕ್ಕೂ ಫೈನ್ ಇದೆ. ಸಿಂಗಲ್ ಆಗಿ ಒಂದು ಬೀಡಿ ತೆಗೆದ್ಬಿಟ್ಟು ಒಂದು ಸಿಗರೇಟ್ ತೆಗೆದ್ಬಿಟ್ಟು ತಗೋ 10 ರೂಪಾಯಿ ಕೊಡು, ಎಷ್ಟು ಸಿಗರೇಟ್ ಈಗ? ಉತ್ಪನ್ನಗಳು ಏನಿದಾವೆ ಇದರಿಂದ ದೂರ ಇರಬೇಕು. ಇದರಿಂದ ಏನು ಉಪಯೋಗ ಇದೆ ಹೇಳಿ, ಯಾರಾದ್ರೂ ಹೇಳಿ, ಒಬ್ರು ಹೇಳಿ, ಉಪಯೋಗ ಇದೆಯಾ? ನೀವ್ಯಾರಾದ್ರೂ ಬೀಡಿ ಸಿಗರೇಟು ತಂಬಾಕು ಹಾಕ್ತಕ್ಕಂಥ ಇದಿದೆಯಾ, ವ್ಯವಸ್ಥೆ ಇದೆಯಾ? ಇದೆಯಾ ಸರ್? ಮೇಷ್ಟ್ರು ಹೇಳ್ಬೇಕು. ಇಲ್ವಾ? ಯಾರಿಗೂ ಇಲ್ವಾ? ಸೊ ಈ ಸಮಯದಲ್ಲಿ ನಾವೇನಾದ್ರೂ ಲೈಫ್ ಅನ್ನ ಈ ಕಡೆ ಲೈಫ್ ಅನ್ನ ರೂಲ್ ಆಫ್ 8 ಇಂದ ದೂರ ಹೋದ್ರೆ ಏನಾಗುತ್ತೆ ಅನ್ನೋದು ನಿಮ್ಗೆ ಅರ್ಥ ಆಯ್ತಾ? ಏನ್ ನಿಮ್ಮ ಕರಿಕ್ಯುಲರ್ ಆಕ್ಟಿವಿಟೀಸ್ ಇರ್ಬೇಕು ಇವಾಗ? ನಿಮ್ಮ ಲೈಫ್ ಸ್ಟೈಲ್ ಹೆಂಗಿರ್ಬೇಕು? ದಿನದ 24 ಗಂಟೆಯಲ್ಲಿ ಒಂದ್ ನಿಮಿಷನೂ ವೇಸ್ಟ್ ಮಾಡೋದಿಲ್ಲ. ಮೂರು ವಿಭಾಗಗಳಾಗಿ ಮಾಡ್ತೀವಿ. 8 ಅವರ್ ನಿದ್ದೆ ಮಾಡ್ತೀವಿ, 9:30ರಿಂದ 5:30ವರೆಗೂ. 5:30ರಿಂದ 6:30ವರೆಗೆ ನಾವು ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಎಕ್ಸಸೈಸ್ ಮಾಡ್ತೀವಿ. ಎಕ್ಸಸೈಸ್ ಅಂದ್ರೆ ಏನು? ಕೃಷಿ ಇರ್ಬೋದು, ಯೋಗ ಇರ್ಬೋದು.
ನೆಕ್ಸ್ಟ್ ಒನ್ ಅವರ್ ಇರುತ್ತೆ, ಅದು ನಮ್ಮ ಪಾಠ ಪ್ರವಚನ. ಇವತ್ತಿನ ದಿವಸ ಏನು ಪಾಠಗಳು ಮಾಡ್ತಾರೆ, ಅದ್ರ ಬಗ್ಗೆ ತಿಳ್ಕೊಳ್ತೀವಿ. ನೆಕ್ಸ್ಟ್ ಒನ್ ಅವರ್ ಏನಿದೆ, ರೆಡಿ ಆಗ್ತೀವಿ.
ಈ ಸಮಯದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆರೋಗ್ಯ ನಿರೀಕ್ಷಣಾಧಿಕಾರಿ ನರಸಿಂಹಯ್ಯ, ಐಸಿಟಿಸಿ ಆಪ್ತ ಸಮಾಲೋಚಕ ಸುಧರ್ಮನ್, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಅನಿಲ್ ಕುಮಾರ್, ರಾಮಾಂಜಿನಪ್ಪ, ವರದರಾಜು, ಮೋಹನ್ ಕುಮಾರ್ ಹಾಗೂ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು.